ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 53nea ಶ್ಲೋಕ. ಸರ್ವಯಂತ್ರಾತ್ಮಿಕ ಸರ್ವತಂತ್ರರೂಪ ಮನೋನ್ಮನಿ ಮಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀ ಮೃಡಪ್ರಿಯ. ಇಲ್ಲಿ ಸರ್ವಯಂತ್ರಾತ್ಮಿಕ ಅಂದರೆ ಸರ್ವಮಂತ್ರ ಸ್ವರೂಪಿಣಿ ಯಾರು? ಆ ಜಗಜ್ಜನನಿ. ಸಪ್ತಕೋಟಿ ಮಹಾಮಂತ್ರ ಎಲ್ಲದರಲ್ಲೂ ಆ ಪ್ರಾಣರೂಪವಾಗಿರುವ ಆ ತಾಯಿ ಸರ್ವಮಂತ್ರ ಸ್ವರೂಪಿಣಿ. ಸರ್ವಯಂತ್ರಗಳು, ದೇವಿಯು ಎಲ್ಲ ಯಂತ್ರಗಳಲ್ಲಿ, ಕೋನಗಳಲ್ಲಿ, ತ್ರಿಭುಜಗಳಲ್ಲಿ ಸಕಲವೂ ದೇವಿ ಸ್ವರೂಪಕ್ಕೆ ಸೇರಿದವು. ಶ್ರೀಯಂತ್ರ, ಶ್ರೀ ಮಹಾಯಂತ್ರ ಮುಂತಾದ ಸಾವಿರಾರು ಯಂತ್ರಗಳಿವೆ. ಮನೆಗಳಲ್ಲಿ, ದೇವಾಲಯಗಳಲ್ಲಿ, ವ್ಯಾಪಾರ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಈ ಒಂದು ಶುಭವನ್ನು ತರೋದಕ್ಕೋಸ್ಕರ ಮತ್ತು ಧನಾಕರ್ಷಣೆಗೆ, ಜನಾಕರ್ಷಣೆಗಾಗಿ ಈ ಯಂತ್ರಗಳನ್ನು ಮನೆಯಲ್ಲಿ ಹಾಕ್ತಾರೆ, ಅಂಗಡಿಗಳಲ್ಲಿ ನಾವು ನೋಡಿದ್ದೀವಿ. ಆಮೇಲೆ ಕೆಲವು ವ್ಯಾಧಿಗಳನ್ನು ಹೋಗಲಾಡಿಸೋಕ್ಕೂ ಸಹ, ಗ್ರಹ ಪಿಶಾಚಿ ಬಾಧೆಗಳನ್ನು ತೊಲಗಿಸೋ ಸಹ ಈ ಯಂತ್ರಗಳನ್ನು ಅನಾರೋಗ್ಯಗಳು ನೀಗಲು, ಬಾಲ, ನೃಸಿಂಹ ಮೊದಲಾದ ಯಂತ್ರವು ಯಾವ ಪ್ರಯೋಜನಕ್ಕೆ ಸಂಬಂಧಪಟ್ಟಿದ್ದೋ ಆ ಯಂತ್ರ ರಹಸ್ಯಗಳನ್ನು ತಿಳಿದ ಮಂತ್ರಶಾಸ್ತ್ರಕಾರರು ಹೇಳಬೇಕೇ ಹೊರತು ಯಾವುದೇ ಅಂದರೆ ಆ ಯಂತ್ರಗಳನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಬಾರ್ದು. ಮನೆಯಲ್ಲಷ್ಟೇ ಅಲ್ಲ, ಈ ಒಂದು ಅಂಗಡಿಗಳೇ ಆಗಲಿ, ಎಲ್ಲಿ ಒಂದು ವ್ಯಾಪಾರ ಮಾಡ್ತಕ್ಕಂಥ ಸ್ಥಳ, ಇನ್ಯಾವುದೇ ಸ್ಥಳಗಳಲ್ಲಿ ಕೇಳಬಾರ್ದು. ಆದ್ದರಿಂದಲೇ ಜಗನ್ಮಾತೆಯು ಈ ಒಂದು ಸರ್ವಯಂತ್ರಾತ್ಮಿಕ ಎಂದು ಸ್ತುತಿಸಿದರು. ಶ್ರೀಯಂತ್ರ ಇವೆಲ್ಲ ಹೇಳ್ತಾರೆ ನೋಡಿ, ಆ ಥರದ್ದು. ಇದನ್ನು ವಶಿನ್ಯಾದಿ ವಾಗ್ದೇವತೆಗಳು ಇದನ್ನು ಈ ಒಂದು ಸರ್ವಯಂತ್ರಗಳು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆಮೇಲೆ ಸರ್ವತಂತ್ರ ರೂಪಿಣಿ, ತಂತ್ರ ಅಂದ ತಕ್ಷಣವೇ ಮಾಟ ಮಂತ್ರ ಆ ಅರ್ಥನೇ ಆ ಥರ ಬಂದ್ಬಿಡುತ್ತೆ. ಹಾಗಾಗಿ ಇಲ್ಲಿ ಏನೋ ತಂತ್ರ ಮಾಡ್ತಿದ್ದೀರಾ, ಏನೋ ಮೋಸ ಮಾಡ್ತಿದ್ದೀರಾ ಅಂತ ಸಹ ಸೂಚಿಸುತ್ತದೆ ಈ ವರ್ಡ್. ಅದಲ್ಲ, ವೈದಿಕ ಮಾರ್ಗದಲ್ಲಿ ಪೂಜಾ ವಿಧಾನಗಳಿಂದ ಆಚರಿಸುವ ಸಂಪ್ರದಾಯ ಪದ್ಧತಿಗಳನ್ನು, ಕಾರ್ಯಗಳನ್ನು ತಂತ್ರಗಳು ಎನ್ನುತ್ತಾರೆ. ಯಜ್ಞ ಎಂದರೆ ಚೆನ್ನಾಗಿ ನಿರ್ವಹಿಸುವಂತಹ ತ್ಯಾಗದಿಂದ ಒಡಗೂಡಿದ ಸತ್ಕಾರ್ಯ. ಆದರೆ ಅದನ್ನು ಹಬ್ಬ ಒಂದು ಯಜ್ಞ ಮಾಡಿದ ಹಾಗೆ ಆಯಿತು ಅಂತ ಕರೀತಾರೆ. ಕೆಲವೊಬ್ಬರು ವಾಮಾಚಾರಿಗಳು ಆ ಅಮ್ಮನವರ ಪೂಜೆಯಲ್ಲಿ ಪೂಜೆಗಿಂತ ಅಟ್ಟಹಾಸ, ಆರ್ಭಟ, ಪ್ರಾಣಿ ಬಲಿ ಮುಂತಾದವುಗಳನ್ನು ಮಾಡ್ತಾರೆ. ತಾಂತ್ರಿಕ ಪೂಜೆ ಅಂತ ಕರೀತಾರೆ. ಆ ಮುದ್ರೆ ಹಾಕಿದರೂ ಸಹ ಅದರಿಂದ ತಂತ್ರವೆಂದರೆ ವಾಮಾಚಾರ, ವಾಮಾಚಾರ ಪೂಜೆ ಅಂದರೆ ತಾಂತ್ರಿಕ ಪೂಜೆ ಎನ್ನುವ ಅಭಿಪ್ರಾಯ ಉಂಟಾಗ್ಬಿಡುತ್ತೆ. ಹೀಗಾಗಿ ಇಲ್ಲಿ ಕೆಲವೊಂದು ಸ್ವಾರ್ಥಪರರು ಈ ಥರ ಮಾಡ್ತಾರೆ. ಹಾಗೆ ಆ ಇನ್ನೊಂದು ಏನಂದರೆ ಮನೋನ್ಮನಿ, ಸರ್ವತಂತ್ರ ಮನೋನ್ಮನಿ, ಸರ್ವತಂತ್ರ ರೂಪ ಮನೋನ್ಮನಿ ಅಂದರೆ ಉನ್ಮನಿ ಅಂದರೆ ಚಲಿಸದಂತಹ ಸ್ಥಿತಿ. ಮನಸ್ಸು ಯಾವ ಸ್ಥಿತಿಯಲ್ಲಿ ಆ ತಾಯಿಯನ್ನು ನಾವು ಧ್ಯಾನವನ್ನು ಗಾಢವಾಗಿ ಧ್ಯಾನ ಮಾಡ್ತೀವೋ ಮನಸ್ಸಿನಲ್ಲಿ ಭಕ್ತಿ ಭಾವ ಮತ್ತು ಪರಂಪರೆ, ನಾವು ಬೆಳೆದು ಬಂದಿರತಕ್ಕಂಥ ಭಕ್ತಿ ಪರಾಕಾಷ್ಠೆ ಮುಟ್ಟಿ ನಮಗೆ ಯಾವುದರೇ ಅರಿವಿಲ್ಲದೆಯೇ ಹೃದಯವು ಮಾರ್ಧವಗೊಂಡು ಇಡೀ ಪ್ರಪಂಚವನ್ನೇ ಮರೆತು ಹೋಗಿ ಒಂದು ಬದಿಯಲ್ಲಿ ನಿಂತ್ಕೊಂಡು ಕೇವಲ ದೇವಿಯ ಪಾದಗಳನ್ನು ನಾವು ಮಾನಸಿಕವಾಗಿ ಕಣ್ಣೀರಿಡುತ್ತಾ ಅಭಿಷೇಕ ಮಾಡುವ ಸ್ವರದಲ್ಲಿ ನಾವು ಸ್ತುತಿಸುವ ಸ್ಥಿತಿಯನ್ನು ಮನೋನ್ಮನಿ ಅಂತ ಕರಿತೀವಿ. ಧ್ಯಾನಮಗ್ನರಾಗಿ ಧ್ಯಾನದಲ್ಲಿ ಸ್ಥಿರವಾಗಿರಬಲ್ಲ ಮಹಾನುಭಾವರಿಗೆ, ಮಹಾಭಕ್ತೆಯರಿಗೆ ಇಲ್ಲಿ ಸಂಕಲ್ಪ ವಿಕಲ್ಪಗಳು ಅಣಗಿ ಸ್ಥಿರಗೊಂಡು ಎಲ್ಲಿ ಕಲೆ ತತ್ವಗಳು ಯಾವುವೂ ಇರುವುದಿಲ್ಲವೋ, ಸ್ಥಿತಿ ಮಾತ್ರ ಇರುತ್ತದೆಯೋ ಆ ಸ್ಥಿತಿಯನ್ನು ಉನ್ಮನಿ ಅಂತ ಕರಿತೀವಿ. ಹಾಗೆಯೇ ಆಕೆ ಮನೋನ್ಮನಿ ಮಹಾದೇವನಾದ ಈಶ್ವರನ ಪತ್ನಿಯಾದ್ದರಿಂದ ಆಕೆ ಮಹಾದೇವಿ. ಸರ್ವರೂಪಗಳಿಗೂ ದೇವಿಯೂ ಅವಳೇ. ಅದೊಂದೇ ವಿಶೇಷವಾದುದೇ. ಕೋಟ್ಯಾನುಕೋಟಿ ಮಾನವರಲ್ಲಿ ಸುಳಿಯುವ ವಿಚಾರಗಳಿಗೆ, ಮನಸ್ಸಿನಲ್ಲುಂಟಾಗುವ ಭಾವನೆಗಳಿಗೆ ಅನುಗುಣವಾಗಿ, ಅವರವರ ಇಷ್ಟಾನುಸಾರಕ್ಕನುಗುಣವಾಗಿ ಅವರ ಇಷ್ಟ ದೈವದ ರೂಪವು ಅವರವರ ಭಾವನೆಗಳಲ್ಲಿ ಸಾಕ್ಷಾತ್ಕಾರವಾಗುತ್ತದೆ. ಆದ್ದರಿಂದಲೇ ಭೂಮಿಯ ಮೇಲಿರುವ ಕೋಟಿ ಕೋಟಿ ದೇವತಾ ಸ್ವರೂಪಗಳು, ಸ್ವರೂಪಿಣಿಯರು ದೇವಾಲಯಗಳಾಗಿ ಪೂಜಾ ವಿಧಾನಗಳಾಗಿ ಏರ್ಪಟ್ಟಿದ್ದವೆ. ಮಹಾಲಕ್ಷ್ಮಿ ಸ್ವರೂಪಿಯಾಗಿ ಸಹ ಭಕ್ತರಿಂದ ಆರಾಧಿಸಲ್ಪಡುವ ಶ್ರೀಮಾತೆ ಮಹಾಲಕ್ಷ್ಮಿ. ಆಕೆ ಸತ್ವಗುಣ ಗುಣಪ್ರಧಾನವಾದ ಪರಶಿವನು. ಮೃಡನ ಪತ್ನಿ ಅಂದರೆ ಯಾರು? ಮೃಡಾನಿ. ಸತ್ವಗುಣವೇ ಪ್ರಧಾನವಾದ ದೇವಿ ಆಕೆ. ಆ ಜಗನ್ಮಾತೆಯ ಮಹಾರೂಪ, ಆ ತಾಯಿಯ ಶಿರಸ್ಸು ಬ್ರಹ್ಮ ವಿಷ್ಣು ಮಹೇಶ್ವರ ಲೋಕಗಳನ್ನು ದಾಟಿ ಸಹ ಸತ್ಯಲೋಕದಲ್ಲಿರುತ್ತದೆ ಎನ್ನುತ್ತಾರೆ. ಆಕೆಯ ಕೇಶಪಾಶವೋ ಆಕಾಶ, ಸರ್ವ ಪುಣ್ಯ ನದಿಗಳು ಆಕೆಯ ನಾಡಿಗಳು, ಮಹಾಪರ್ವತಗಳೇ ಆಕೆಯ ಸ್ತನಗಳು, ಸಪ್ತ ಸಾಗರಗಳು ಆಕೆಯ ಸೊಂಟವನ್ನು ಸುತ್ತಿಕೊಂಡಿರುವ ಡಾಬು, ಮೇಖಲೆ ಭೂಮಿಯೆಲ್ಲವೂ ಆಕೆಯ ಕಟಿಪ್ರದೇಶ. ಆಕೆಯ ಪಾದಗಳೋ ಯಾವ ಪಾತಾಳ ಲೋಕದಲ್ಲಿವೆಯೋ ಯಾವ ಮಹಾಯೋಗಿಯೂ ಗುರುತಿಸಲು ಸಾಧ್ಯವಾಗುವುದಿಲ್ಲವೇನೋ.
ಭೂಮಿಯ ಮೇಲೆ ಪಾದಗಳಿವೆ ಎಂದು ಊಹಿಸಿದರೆ ಆಕೆಯ ವಿರಾಟ್ ರೂಪ ಆಕಾಶದಷ್ಟು ಎತ್ತರದಲ್ಲಿದ್ದು ಸರ್ವ ಪ್ರಾಣಿ ಕೋಟಿ ಆಕೆಯ ಉದರದಲ್ಲಿದೆ ಎನ್ನುತ್ತಾರೆ. ಪರಬ್ರಹ್ಮ ಸ್ವರೂಪಿಣಿಯಾದ ಆ ಜಗನ್ಮಾತೆಯ ಮಹಾರೂಪವನ್ನು ಸಗುಣ ನಿರ್ಗುಣ ಜಡ ಚೈತನ್ಯ ಸಾಕಾರ ನಿರಾಕಾರ ರೂಪವೆಲ್ಲ ಆಕೆಯದ್ದೇ. ಆದ್ದರಿಂದ ಆಕೆಯನ್ನು ಮಹಾರೂಪ. ಯಾರ ಯಾರ ಊಹೆಗಳನ್ನು ಅನುಸರಿಸಿ ಆಕೆಯ ಮಹಾರೂಪವನ್ನು ಭಾವಿಸಿ ತನ್ಮಯತೆಯನ್ನು ಹೊಂದಬೇಕೇ ವಿನಃ ಯಾರೂ ಇದು ಹೀಗೆ ಎಂದು ಸರಿಯಾಗಿ ನಿರ್ಧರಿಸದಿರುವ ಮಹಾರೂಪವೇ ಆ ದೇವಿ. ಹಾಗೆಯೇ ದುಷ್ಟ ಶಿಕ್ಷಣ ಸಮಯದಲ್ಲಿ ದುರ್ನಿರೀಕ್ಷವಾದ ಮಹಾರೂಪಳು ಆಕೆ. ಈ ಒಂದು ನಾಲ್ಕು ಒಂದು ಪದಗಳಲ್ಲಿ ಇಷ್ಟು ಒಂದು ಅರ್ಥ ಇದೆ ವೀಕ್ಷಕರೇ. ಇದನ್ನು ಓದ್ತಾ ಇದ್ದರೆ ಎಷ್ಟು ಖುಷಿ ಅನಿಸುತ್ತೆ ನೋಡಿ. ಸರ್ವಯಂತ್ರಾತ್ಮಿಕ ಸರ್ವತಂತ್ರ ರೂಪ ಮನೋನ್ಮನಿ ಮಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮಿ ಮೃಡಪ್ರಿಯ. ಎಷ್ಟು ಅರ್ಥಗರ್ಭಿತವಾಗಿದೆ ಈ ಒಂದು ಶ್ಲೋಕ. ಮತ್ತೆ ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.